ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channel ಗೆ ಸ್ವಾಗತ. ಇವತ್ತು ನಾನು ಬಾಸುಮತಿ ಅಕ್ಕಿಯಿಂದ ಈ ಥರ ಲಾಡ್ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ ನೋಡಿ. ಎಷ್ಟು ಗಟ್ಟಿ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಹೇಗೆ ಮಾಡೋದಂತ ಇವಾಗ ನೋಡೋಣ. ನೋಡಿ, ಬಾಸುಮತಿ ಅನ್ನ ಇದು ನಾನು ಬಿಸಿಲಲ್ಲಿ ಒಣಸಿಟ್ಕೊಂಡಿದ್ದೆ ಅನ್ನ ಮಾಡಿ. ಈ ಥರ ಅಕ್ಕಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಅಕ್ಕಿ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ನಾನು ಚುರುಮುರಿ ವಿಡಿಯೋ ಹಾಕಿದ್ದೀನಿ ಯೂಟ್ಯೂಬ್ ಚಾನಲ್ಲಿ, ಅದನ್ನು ನೀವು ಚೆಕ್ ಮಾಡಿ ನೋಡಿ ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಗೊತ್ತಾಗತ್ತೆ. ಇವಾಗ ಈ ಥರ ಎಣ್ಣೆನ ನಾನು ಬಿಸಿ ಕಾಸಲಿಕ್ಕೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಚಿ ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಟು ನಾವು ಎಣ್ಣೆನ ಕಾಸ್ಕೊಳ್ಬಾರ್ದು. ಈಗ ಚಾ ಸೋಯಿಸೋ ಹುಟ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಹಾಕಿ ಅದನ್ನು ಇವಾಗ ಕರ್ಕೊತಾ ಇದ್ದೀನಿ ನೋಡಿ. ಈ ಥರ ಮಾಡಿ ಕರ್ಕೊಳ್ಬೇಕು. ತುಂಬ ಹೈ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೊಳ್ಬಾರ್ದು. ಈಗ ಒಂದು ಟಿಶ್ಯೂ ಪೇಪರ್ ಹಾಕಿ ಈ ಥರ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಕರಿದು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಕರಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಕರ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಈ ಥರ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ, ಮನೆ ಮಂದಿಯೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ನಾನು ಕರ್ಕೊಂಡಿದ್ದೀನಿ. ಈ ಥರ ಮಾಡಿ ನಾವು ಯಾವಾಗ ಬೇಕಾದರೂ ರೆಡಿ ಮಾಡ್ಕೊಳ್ಬೋದು. ಇಷ್ಟ ನಾನು ಚುರುಮುರಿ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ. 4 ಕಪ್ಪು ನಾನು ಈ ಥರ ಹಾಕ್ಕೊತಾ ಇದ್ದೀನಿ. 2 ಕಪ್ಪಾಯಿತು, 3, 4 ಕಪ್ಪಾಯಿತು ನೋಡಿ. 4 ಕಪ್ಪು ನಾನು ಚುರುಮುರಿ ತೊಗೊಂಡಿದ್ದೀನಿ. ಇವಾಗ ಅದೇ ಪಾತ್ರಕ್ಕೆ 3/4 ಕಪ್ಪಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಗ್ಯಾಸ್ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ 3/4 ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಮಗೆ ಬೆಲ್ಲ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನು 3/4 ಕಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಕಡಿಮೆ ಆಗಿದೆ ನನಗೆ ಅನ್ನಿಸ್ತಾ ಇದೆ, ಆದರೂ ಪರವಾಗಿಲ್ಲ, ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಈ ಥರ ಕಾಸಲಿಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ನೀಟಾಗಿ ಬೆಲ್ಲ ಕರಗಿದೆ.
ಈ ಥರ ನೀಟಾಗಿ ಕರಗಿದೆ, ಒಂಚೂರು ಬೆಲ್ಲ ಗಂಟು ಗಂಟಿಲ್ಲ, ಆ ಥರ ಕರಗ್ಕೊಂಡಿದೆ. ಇವಾಗ ಇದನ್ನು ಸೋಯಿಸ್ಕೊಳ್ಬೇಕು. ಏನಾದರೂ ಕಸ ಕಡ್ಡಿ ಇದ್ದರೆ ಕ್ಲೀನ್ ಆಗುತ್ತೆ. ನೋಡಿ, ಈಗ ಚಾಯ್ ಸೋಯಿಸೋ ಹುಟ್ಟು ತೊಗೊಂಡು ಈ ಥರ ಒಂದು ಲೋಟಕ್ಕೆ ನಾನು ಸೋಯಿಸ್ಕೊತಾ ಇದ್ದೀನಿ. ಮತ್ತೆ ಅದೇ ಪಾತ್ರನ ಒಲೆ ಮೇಲೆ ಇಟ್ಟು ಇವಾಗ ಪಾಕ ತರಿಸ್ಕೊತಾ ಇದ್ದೀನಿ. ಈ ಥರ ಪಾಕ ಬರೋವರೆಗೂ ನಾವು ತಿರ್ಸ್ಕೊಳ್ಬೇಕು ಅಲ್ಲೇ ನಿಂತು. ಇವಾಗ ಮಧ್ಯೆ ಮಧ್ಯೆ ಒಂದು ಚೆಕ್ ಮಾಡ್ಕೊತಿರ್ಬೇಕು. ಒಂದು ಬಟ್ಲಲ್ಲಿ ನೀರು ಹಾಕಿ ಈ ಥರ ಚೆಕ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಪಾಕ ಬಂದಿಲ್ಲ. ಅವಾಗವಾಗ ನಾವು ಚೆಕ್ ಮಾಡ್ಕೊತಾನೆ ಇರಬೇಕು, ಪಾಕ ಬಂದುಬಿಡುತ್ತೆ. ಇನ್ನು ಸ್ವಲ್ಪ ಬರಬೇಕಿದು, ಇನ್ನೂ ಪಾಕ ಬಂದಿಲ್ಲ. ನೋಡಿ, ಇವಾಗ ಪಾಕ ಬಂದಿದೆ ಅಂತ ನೋಡೋಣ. ನೋಡಿ, ಇವಾಗ ಬಂದಿದೆ. ಈ ಹದಕ್ಕಿದ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ನಾನು ಬಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈ ಥರ ಹಾಕಿದರೆ ಒಡಿಬಾರ್ದು, ಮತ್ತು ಟಣ್ಣಂತ ಶಬ್ದ ಬರುತ್ತೆ. ಆ ಥರ ಮಾಡ್ಕೊಳ್ಬೇಕು. ಸ್ವಲ್ಪ ಬಿಸಿ ಇದೆ ಇದು, ಆದರೆ ಈ ಪಾಕ ಬಂದಿದೆ. ಇದು ಇವಾಗ ಆಗಿದೆ. ಗ್ಯಾಸನ್ನು ನಾನು ಮೀಡಿಯಮಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಕರಿದಿಟ್ಟಿರುವಂಥ ಚುರುಮುರಿನ ಹಾಕ್ಕೊಳ್ಬೇಕು.
ಇದಕ್ಕೆ ನಾನು 1 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ನಿಮಗೆ ವಿಡಿಯೋ ಸ್ಕಿಪ್ ಆಗಿದೆ, ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಷ್ಟೇ, ಮತ್ತಿನ್ನೇನಿಲ್ಲ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ಗ್ಯಾಸನ್ನು ನಾವು ಆಫ್ ಮಾಡ್ಕೊಳ್ಬಾರ್ದು, ಗ್ಯಾಸು ಮೀಡಿಯಮಲ್ಲಿ ಇಟ್ಕೊಂಡಿರಬೇಕು ಆದಷ್ಟು ಸಣ್ಣ ಉರಿಯಲ್ಲಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಮುಟ್ಕೊಂಡು ಈ ಥರ ಕಟ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಇದು. ನಾವು ಈ ಥರ ಅನ್ನ ಮಾಡಿ ಬಿಸಿಲಲ್ಲಿ ಒಣಸಿಟ್ಕೊಂಡ್ರೆ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕಟ್ಕೊಂಡಿದ್ದೀನಿ. ಈ ಥರ ಉಂಡೆ ಮಾಡೋಕ್ಕೆ ಅಂತಲೇ ಅಲ್ಲ, ನಾವು ಚುರುಮುರಿ ಮಾಡ್ಕೊಳ್ಬೋದು. ಏನಾದರೂ ನಮಗೆ ಸ್ನ್ಯಾಕ್ಸ್ ಐಟಮ್ ಆಗಿ ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ನಾವು ಅನ್ನ ಮಾಡಿ ಬಿಸಿಲಲ್ಲಿ ಒಣಸಿಟ್ಕೊಂಡ್ರೆ. ನೋಡಿ, ಈ ಥರ ಉಂಡೆನ ನಾನು ಕಟ್ಕೊತಾ ಇದ್ದೀನಿ. ಸ್ವಲ್ಪ ಫಾಸ್ಟಾಗಿ ಕಟ್ಕೊಳ್ಬೇಕು, ತಣದ ಮೇಲೆ ಸ್ವಲ್ಪ ಕಟ್ಟೋಕ್ಕೆ ಕಷ್ಟ ಇದು. ನೋಡಿ, ಇವಾಗ ತಣದಿದೆ, ಕಟ್ಟೋಕ್ಕೆ ನಮಗೆ ಸರಿ ಆಗ್ತಿಲ್ಲ. ಹಾಗಾಗಿ ಗ್ಯಾಸ್ ಹಚ್ಚಿ ಮತ್ತೆ ನಾನು ಸಣ್ಣ ಉರಿಯಲ್ಲಿ ಈ ಥರ ಎಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ.
ನೀಟಾಗಿ ಎಲ್ಲ ಸೈಡು ಬಿಟ್ಕೊಳ್ಳುತ್ತೆ ಈ ಥರ. ಇವಾಗ ಮತ್ತೆ ಸ್ವಲ್ಪ ನೀರು ಮುಟ್ಟಿ ಕಟ್ಕೊತಾ ಇದ್ದೀನಿ ನೋಡಿ. ತುಂಬ ಸಣ್ಣದಾಗಿ ಕಟ್ಕೊಳ್ಬೋದು, ತುಂಬ ದೊಡ್ಡದಾಗಿ ಕಟ್ಕೊಳ್ಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ಕೊಳ್ಬೋದು. ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ಕೊಂಡಿದ್ದೀನಿ ನೋಡಿ. ಈ ಥರ ಉಂಡೆ ರೆಡಿ ಆಯಿತು. ಎಷ್ಟು ಗಟ್ಟಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಗಟ್ಟಿಯಾಗಿದೆ ನೋಡಿ. ಈ ಥರ ಹುತ್ತಾಕ್ತಾ ಇದ್ದೀನಿ, ಆದರೂ ಕೂಡ ಒಡಿತಾ ಇಲ್ಲ. ತುಂಬ ಅಂದರೆ ತುಂಬ ಗಟ್ಟಿ ಬಂದಿದೆ ಚೆನ್ನಾಗಿ. ನಿಮಗೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಬೇಕಾದರೂ ಮಾಡ್ಕೊಳ್ಬೋದು.
ಈ ಥರ ಮಾಡಿ ನಾವು ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.